ಎಲ್ಲ ಅಲ್ಲೆಲ್ಲ.
ಅಲ್ಲ, ಇವರು ಇಲ್ಲಿಂದ ಬಾಬುಟ್ಟಿ ಮತ್ತೆ ಜರ್ಜಿ ಇಬ್ಬರೇ ಹೋಗಿದ್ದ?
ಜಾರ್ಜಿ ಇಬ್ಬರೇ ಹೋಗಿದ್ದು.
ಬಾಂಬೆಗೆ ಡೈರೆಕ್ಟ್ ಹೋಗ್ಬಿಟ್ರು. ಬಾಂಬೆಗೆ ಹೋದ್ರ ಯಾವ್ದ್ರಲ್ಲಿ ಹೋಗಿದ್ದವ್ರು?
ಬಾಂಬೆಗೆ ಇಲ್ಲಿ ಚೈನ್ ಮಾರಿದ್ನಲ್ಲ ಬಾಬುಟಿ,
ಹಾ, ಚೈನ್ ಮಾರ್ಕೊಂಡ್ಬಿಟ್ಟಿದ್ದ.
ಶಿವರಾಮ್ ಶೆಟ್ಟರ್ ಮಗನಿಗೆ ಅಡ ಇಟ್ಟು ಹೋಗಿದ್ದ ತಾಯಿದು.
ಹಾ ಹಾ, ಬಸ್ಸಿಗೆ ಹೋದ, ರೈಲಿಗೆ ಹೋಗಿದ್ದೆ ಅವರೆಲ್ಲ.
ಅಯ್ಯೋ ಅಲ್ಲ, ಅವ್ರು ಎಂತಾರ ಹೋದ್ರು ಗೊತ್ತಿಲ್ಲ ನನಗೆ.
ಎಷ್ಟೊಂದು ಒಂದ್ ವರ್ಷ ಇದ್ರ?
ಹಾಂ, ಇಲ್ಲ ಇಲ್ಲ, ಒಂದು 3 ತಿಂಗಳು ಅಷ್ಟೇ, ವರ್ಷಕ್ಕಿಲ್ಲ.
ಒಂದ್ ವರ್ಷ ಇದ್ರ ಅಲ್ಲಿ? ಹ್ಮ್. ಹಾ, ಇಬ್ರು ವಾಪಸ್ಸೇ ಬಂದ್ರಲ್ಲ?
ಬರ್ದೆ ಮತ್ತೆ ಅಲ್ಲೇನು ಮಾಡ್ತಾರೆ, ಎಲ್ಲ ಖರ್ಚಾದ್ಮೇಲೆ ಕೆಲಸ ಕೊಡಲ್ಲ.
ಹಾ ಹಾ, ಏನ್ ಕೆಲ್ಸಕ್ಕೆ ಸೇರಿದ್ರಂತ?
ಕಡೆಗೆ ಇಲ್ಲಪ್ಪ, ಅಲ್ಲಿ ಇಲ್ಲಿ ಬರೆದು ಲಾರಿಗಳಿಗೆ ಕೈ ಮುಗಿಯೋದು, ಕಾಲಿಗೆ ತೋರ್ಸೋದಂತೆ ಬಡ್ದು ಕಾಲು ನೋವಂತೆ.
ಹಿಂದಿ ಬರ್ತಿರ್ಲಿಲ್ಲ ಇಬ್ಬರಿಗೂ?
ಅಲ್ಲ, ಹಿಂದಿ ಬರ್ತಿತ್ತು.
ಹಾ,
ಅಲ್ಲಿಂದ ಕರ್ಕೊಂಬಂದು ಎಲ್ಲರೂ ಹಂಗು ಹಿಂಗು ಒಂದು 8 ದಿವ್ಸದ ಮೇಲೆ ಶಿರ್ಸಿ ಬಂದಿರುತ್ತೆ. ಶಿರ್ಸಿ ಒಳಗೆ ಅವ್ರು ನೆಂಟರಿದ್ದಾರೆ, ಈ ಹೊಸರು ಒಳ್ಳೆನೊಂದು ಮಗಳು ಒಬ್ಳು. ಅಲ್ಲಿ ಹೋಗಿ ಒಂದೆರಡು ದಿವಸ ಉಳ್ಕೊಂಡು ಅವರ ಬಸ್ ಕರ್ಸಿ ಇಟ್ಕೊಂಡು ಊರು ಬಂದು ಮುಟ್ಟಿ ಅವ್ರ ಕತೆ.
ಇಲ್ಲಿ ಬರ್ಬೇಕಾದ್ರೆ ನಾವು ಪೇಟೆಯಿಂದ ನಡ್ಕೊಂಡು ಬಂದ್ರು, ಒಳ್ಳೆ ಬೆಲ್ ಬಾಟಮ್ ಪ್ಯಾಂಟು, ಎರಡು ಚೀಲ ಎಲ್ಲ ಹಾಕೊಂಡು ಬಂದ್ರು.
ನಾನು ನೋಡ್ಲಿಲ್ಲ ಅವಾಗ ನಾವು ಇಲ್ಲಿ.
ನಮ್ಮ ಎಡೆಯಿಂದ ಆ ಲೆಕ್ಕದಲ್ಲಿ ಬಾಂಬೆ ಹೋಗಿದ್ದು ಅವರಿಬ್ರು. ಮತ್ತಿನ್ಯಾರು ಹೋಗಿದ್ದು? ದುಮ್ಮಣ್ಣ ಒಂದು ಹೋಗಿದ್ದ, ಅರ್ಧಕ್ಕೆ ವಾಪಸ್ ಬಂದ.
ದೊಂಗಣ್ಣನು ಮೈದಿನ ಇಬ್ರು ಹೋಗಿದ್ದು.
ಹಾ, ಮೈದೀನ್ ಸಾಬ್ರು ಇಬ್ರು ಹೋಗಿದ್ದಲ್ಲ, ಮೈದೀನಣ್ಣ ಡೈರೆಕ್ಟ್ ಹೋಗ್ಬಿಟ್ರು.
ಇಲ್ಲ, ದುಂಗ ಗೋವಾ ತನಕ ಹೋದ.
ಹಾ.
ಅಲ್ಲೇನ್ ಮಾಡಿದ್ರು, ಇವರಿಗೂ ಭಾರಿ ತೊಂದರೆ ಆಗ್ಬಿಡ್ತು. ಕಡಿಕೆ ಮೈದಿನಲ್ಲಿ ಹೆಚ್ಚಿಗೆ ಒಂದು ಸಿನಿಮಾ ಟಾಕೀಸ್ ಒಳಗೆ ಸೇರಿದಂತೆ. ಕಡೆಗೆ ಹೊಟ್ಟೆಗೆ ಬೇಕಲ್ಲ ಅಲ್ಲಲ್ಲ, ಕಡೆಗೆ ಸೌದೆ ಹೊರದಂತೆ ಇವರು ದೂರ ಹೋಗಿ 7-8 ಮೈಲಿಂದ ಸೌದೆ ಮಾರ್ಕೊಂಡು ಜೀವನ ಮಾಡಿದ್ರೆ ಜನ ಅವರು.
ಹ್ಮ್. ಆಮೇಲೆ ದುಮ್ಮಣ್ಣ ವಾಪಸ್ ಬಂದ್ಬಿಟ್ಟ.
ದುಮ್ಮಣ ಬಂದ್ಬಿಟ್ಟ.
ಯಾರ ಒಟ್ಟಿಗೆ ಕರ್ಕೊಂಡ್ ಬಂದ್ರು?
ಅದೇ ಅಲ್ಲಬಕ್ಷ ಅಂತ ಒಬ್ಬ ಇದ್ದ, ಅವನಿಲ್ಲಿ ಬಂದನು.
ಹಾ ಹಾ,
ಅಲ್ಲ ಬಕ್ಷನೇ ಮೈದಿನ ಸಾಬ್ರಿಗೆಲ್ಲ ಕರ್ಕೊಂಡು ಹೋಗಿದ್ದು ಬಾಂಬೆಗೆ.
ಇವ್ರು ಮೂರ್ ಜನರಿಗೆ, ಇಬ್ರಿಗೆ.
ಹಾಂ
ಹಾ, ದುಮ್ಮಣ್ಣ ಎಷ್ಟು ವರ್ಷ? ಒಂದ್ ವರ್ಷದ ಮೇಲೆ ಬಂದ?
ಹಾಂ ಹಾಂ ಹಾಂ
ಒಂದ್ ವರ್ಷ ಆಗಿತ್ತ ದುಮ್ಮಣ್ಣ ಹೋಗಿ? ಒಂದ್ ವರ್ಷದ ಮೇಲೆ ದುಮ್ಮಣ್ಣ ವಾಪಸ್ ಬಂದ.
ಇವರು ಒಂದು ವರ್ಷ ಹಂಗೆ ದುಂಗ ಬಾಂಬೆ ಹೋಗಿಲ್ಲ, ಗೋವಾದಲ್ಲೇ ಇದ್ದ.
ಹಾ, ಅಷ್ಟೇ.
ಹ್ಞೂ ಹಾಂ, ಮೈದಿನ ಬಾಂಬೆ ಹೋದ.
ಮೈದಿನಣ್ಣ ಬಾಂಬೆ ಹೋಗಿದ್ದ? ಹಾ ಹಾ.
ಬಾಂಬೆ ಹೋಗಿ ಒಳ್ಳೆ ಚಾಲಕ್ಕಾಗಿ ಬಂದ.
ಅವಾಗ ಎಡೆಯಲ್ಲಿ ಅನಂತರಾಯಣ್ಣ ಇದ್ದ, ಪಾಂಡಣ್ಣ ತಮ್ಮ ಅನಂತರಾಯಣ್ಣ ಇದ್ದ.
ಹಾಂ, ಅನಂತರೇ ಪಾಂಡು ಎಲ್ಲ ಇದ್ರು.
ಹಾ, ಅನಂತರಾಯ ಬಹಳ ಬುದ್ಧಿವಂತ ಅಲ್ಲ?
ಹ್ಞೂ ಹಾಂ ಹಾಂ, ಸ್ವಲ್ಪ ಕುಂಟ ಆದ್ರೂ ಬುದ್ಧಿವಂತ.
ಅನಂತರಾಯ ಭಾರಿ ಬುದ್ಧಿವಂತ. ಹುಟ್ಟಾಗ್ಲಿ ಬುದ್ಧಿವಂತ.
ಹಾಂ, ತಿಂಡಿ ಗಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದ.
ಪೇಪರ್ ಓದೋದು, ಅಲ್ಲ ಮಾತಾಡೋದು, ಅಲ್ಲ ಆಟ ಎಲ್ಲ ಜೋರಿತ್ತು.
ಹ್ಞೂ ಹ್ಞೂ ಮಾಡೋದು.
ಈಗ ನಮ್ಮ ಪಿಲ್ಪಣ್ಣನ ಅಣ್ಣ ಜಾನಣ್ಣ ಇದ್ರಲ್ಲ, ಜಾನಣ್ಣ ಹೆಂಗೆ ಮನುಷ್ಯ?
ಹ್ಮ್.
ಧೈರ್ಯಸ್ಥ.
ಧೈರ್ಯ ಅಂದ್ರೆ ಧೈರ್ಯ.
ಹ್ಮ್.
ಅವರಿಗೆ ಧೈರ್ಯ ಒಟ್ಟು. ಅವರು ಹೆಂಗೆ ಅಂದ್ರೆ ಅವರು 10 ಜನ ಇದ್ರೆ ಹೆದರ್ತಿದ್ದಿಲ್ಲ.
ಅವಾಗ ಇದು ಇದು ಜಾನಣ್ಣನ ತಂದೆ ಮನೆ ಒಂದೇ ಇದ್ದಿದ್ದಲ್ಲ ಅಲ್ಲಿ ಈ ಕಡೆ? ಇಲ್ಲಿ ಯಾರ್ಯಾರ ಮನೆ ಇತ್ತು? ಕ್ರಿಶ್ಚಿಯನ್ರ ಮನೆ ಯಾರ್ಯಾರು ಇತ್ತು?
ಇಲ್ಲ, ಮುಂಚೆ ಅಬುಟ ಇಬುಟ ಅಂತೇಳಿ ಇದ್ದಿದ್ರು.
ಹುಲಿ ಮೇಸ್ತ್ರಿ ಅವ್ರ ಹೆಂಡತಿ ಅಣ್ಣದಿರು.
ತಾಮಸ್ ಹುಲ್ಲಿ ಮೇಸ್ತ್ರಿ ಹೆಂಡತಿ ಅಣ್ಣದಿರಲ್ಲ ಅವರು.
ಹಾ.
ಅವರು ಲಿಗೋರಣ್ಣ ಅಂತ ಇದ್ರು,
ಹ್ಮ್.
ಅವ್ರ ಮಕ್ಕಳು.
ಎಲ್ಲಿ ಮನೆ ಇತ್ತು ಅವರು?
ಇಲ್ಲ, ಈಗ ಐತಲ್ಲ, ಈಗ ಜಣ್ಣನ ಮನೆ ಐತಲ್ಲ, ಅಲ್ಲೇ ಇದ್ರು ಒಂದು ಹೊಲ್ ಮನೆಯಲ್ಲಿ.
ಹಾ. ಇಲ್ಲಿ ಈ ಕಡೆ ಇದ್ದಿದ್ದು ದುಂಗಣ್ಣನ ಮನೆನಾ, ಸಿಲ್ಲಣ್ಣ ತಂದೆ ಮನೆನಾ?
ಹಾ,
ಆಮೇಲೆ ಈ ಕಡೆ ಥಾಮಸ್ ಮೇಸ್ಟ್ರದ್ದು ತಂದೆ, ಮೂರೇ ಮನೆ ಅಲ್ಲ?
ತಮಾಷೆ ಅಷ್ಟೇ, ಮತ್ತೆ ಯಾವ್ದಿದ್ದಿಲ್ಲ ಇಲ್ಲಿ.
ಆ ಕಡೆ ನಿಮ್ದು ಮನೆ ಬಂತು.
ಅಲ್ಲ, ನಮ್ಮ ಅಜ್ಜನ ಮನೆ ಜೂಜಣ್ಣ.
ಹಾ. ಹಾ.
ಜೂಜಣ್ಣ ನನ್ನ ಆನ್ಮೇಲೆ ಬಾಯಿ ಕ್ರಿಸ್ಟಿನಕ್ಕ ಇವ್ರದ್ದೆಲ್ಲ ಮನೆ.
ಆ ಮನೆ. ಹಾ.
ನಮ್ದು ಈ ಕಡೆ ಬಂದ್ಬಿಡುತ್ತೆ, ಇಬ್ರಾಹಿಂ ಸಾವಿರ ಮನೆ ಪಕ್ಕ.
ನೀವು ಲೇಟಾಗಿ ಬಂದ್ರೇನಲ್ಲ ಇಲ್ಲಿಗೆ?
ಹಾ,
ಅವರೆಲ್ಲ ಬಂದಾದ್ರ ಮೇಲೆ ನೀವು ಬಂದ್ರೇನ?
ಇಲ್ಲ ಇಲ್ಲ, ಮುಂಚೆನೇ ಇದ್ದೀವಿ.
ಹಾ.
ಅಂದ್ರೆ ನಮ್ಮ ತಂದೆರು ಅಲ್ಲೇ ಒಂದ್ ಮನೆ ಗುಡಿಸಲು ಮಾಡ್ಕೊಂಡ್ರ, ನಮ್ದೇ ಅಂತ ಲಿಂಗಡಿ ಗಿಡ ಕಟ್ಕೊಂಡು ಮಣ್ಣು ಮಾಡ್ಕೊಂಡಿದ್ವಿ ಸ್ವಲ್ಪ. ಅಯ್ಯೋ, ನಾವು ಕಷ್ಟಪಟ್ಟು ನಮಗೆ ಗೊತ್ತು.
ಗಾಡ್ರಮ್ಮನ ಮನೆ ಮೊದ್ಲಿಂದ ಇತ್ತೇನಲ್ಲ?
ಈಗ ದೊಡ್ಡಕ್ಕಾಗಿದ್ದೆ. ಮುಂಚೆ ಅವ್ರದ್ದು 3 ಕೊಠಡಿ ಮನೆ ಇತ್ತು. ಅದ್ರೊಳಗೆ ಈ ದುಂಗಣ್ಣ ಎಲ್ಲ ಅವ್ರದ್ದು ಅದು ಕುಡಿಗೆರೆ ಬಾಯಮ್ಮ ಒಂದು.
ಹ್ಮ್. ಹ್ಮ್.
ಹಾಂ, ಅಷ್ಟು.
ಬಾಡಿಗೆಗಿದ್ದಾರ ಅವರು?
ಹಾಂ, ಬಾಡಿಗೆ ಅಂತ ಇದ್ದಿದ್ರು.
ಹ್ಮ್.
ಕಡಿಗೆ ಹಂಗೆ ಎಲ್ಲ ದೊಡ್ಡಕ್ಕಾದ. ನಾವೆಲ್ಲ ಸಣ್ಣ ಸಣ್ಣರಲ್ಲ, ನಮಗೆ ಅಂತ.
ಆ ಲೆಕ್ಕದಲ್ಲಿ ಎಡಹಳ್ಳಿನಲ್ಲಿ ಎಷ್ಟು ಮನೆ ಇತ್ತು? ಆ ಲೆಕ್ಕದಲ್ಲಿ ಒಂದು 10-15 ಮನೆ ಇತ್ತೇನ ಅಷ್ಟೇ
10-15 ಇಲ್ಲಪ್ಪ, 10 ಇರ್ಬೇಕು.
ಇರ್ಬೋದಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ. ಹ್ಮ್.
ಈ ಕಡೆ ಜಲ್ಲಿ ಸಾಬ್ರದ್ದು ಒಂದ್ ಮನೆ,
ಹ್ಮ್. ಅದೇ ಅವ್ರದ್ದು ಜಲ್ ಸಾವಿರ ಭಾಷಣ.
ಸಾಜನ್ ಸಾಬ್ರದ್ದು ಒಂದು ಬಂತೇನ ಆಮೇಲೆ?
ಸಜನ್ ಸಾಬ್ರದ್ದು ಅಷ್ಟೇ, ಆ ಕಡೆ ಅಂತ ಜಬ್ಬರ್ ಸಾಬ್ರದ್ದು ಒಂದು.
ಹಾ.
ಹಾಂ, ಮುಗೀತು.
ಜಬ್ಬರ್ ಸಾಬ್ರದ್ದು ನಂತರ ಸಾಜನ್ ಸಾಬ್ರ ಅಕ್ಕನ ಮದುವೆ ಆದ್ಮೇಲೆ ಅವ್ರು ಬಂತು, ಅಲ್ಲಿ ತನಕ ಇರ್ಲಿಲ್ಲ ಅದು ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ನಮ್ಮ ರೋಡಲ್ಲಿ ನಮ್ಮ ಅಜ್ಜಿ ಮನೆ ಬಿಟ್ರೆ ಮತ್ತೆ ಅವ್ರ ಮನೆ ಕಾಣ್ತಿರ್ಲಿಲ್ಲ ಇಲ್ಲಿ.
ಇಲ್ಲ, ನಿಮ್ಮ ಮನೆ ದಾಟಿದ್ರೆ ಮನೆನೇ ಇಲ್ಲ.
ಮನೆನೇ ಇಲ್ಲ.
ಹಾಂ, ನಾವಲ್ಲಿ ಈಗ ಕಿಲ್ಲೆಲ್ಲ ಮನೆ ಕಟ್ಟಿದ ನಾವು ಹಿಡಿ ಕಟ್ಟೆಗೆ ಹುಲ್ಲೆಲ್ಲ ಇಲ್ಲಿಂದ ತಗೊಂಡು ಬಂದು ಹಿಡಿ ಕಟ್ಟೆ 10 ಪೈಸೆ ಕೊಂಡ್ಕೊಂಡು ಮಾರ್ತಿದ್ದೆ.
ಹ್ಮ್. ನಿಮ್ದು ಸ್ಮಶಾನದಲ್ಲಿ ಒಂದ್ ಮರ ಇತ್ತು, ಮಾವಿನ ಮರ ಗೊತ್ತಾ ನಿಂಗೆ?
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಬಣ್ಣದ ಹಣ್ಣು ಬೀಳ್ತಿತ್ತು ಗೊತ್ತಾ ನಿಂಗೆ?
ಒಂದು ನಾಗರಾವ ಇತ್ತು.
ಹಾ, ಎಲ್ಲ ಕೆಂಪು ಬಣ್ಣ, ಮಾವಿನ ಹಣ್ಣು ಕೆಂಪು ಬಣ್ಣ, ಆದ್ರೆ ಹುಳಿ ಅದು.
ಹಾಂ, ಹುಳಿ ಇತ್ತು, ಆದ್ರೆ ಇತ್ತು, ದೊಡ್ಡ ಮರ ಇತ್ತು.
ದೊಡ್ಡ ಮರ ಇತ್ತು.
ಹಾಂ, ಇಲ್ಲಿ ನಿಮ್ಮನೆ ಹತ್ರನೇ ಆಲದ ಮರ ಸಣ್ಣದಿತ್ತ
ಭಾರಿ ದೊಡ್ಡ ಆಲದ ಮರದ್ದು.
ತನಗೆ ತಾನೇ ಒಂದು ದಿವಸ ಭಾನುವಾರ ಒಂದು 3 ಗಂಟೆ ಅಷ್ಟೊತ್ತಿಗೆ ಬಿದ್ದಿದ್ದದು. ಒಂದು
ಪ್ರತಿ ದಿವಸ ಜಲೀಲ್ ಸಾಬ್ರು ಎತ್ತಿನ ಗಾಡಿ ಮೇಲೆ ಅಲ್ಲಿ ಮಲಗ್ತಿದ್ರು ಮಧ್ಯಾಹ್ನ ಹೊತ್ತಿಗೆ. ಅವತ್ತಿರ್ಲಿಲ್ಲ.
ಅವತ್ತು ಅವರೆಲ್ಲ ನಾವೆಲ್ಲ ಗೋಲಿ ಆಡೋದಕ್ಕೆ ಅಲ್ಲೇ ಆಡ್ತಿದ್ವಿ, ಮಕ್ಕಳು ಆಡ್ತಿದ್ದು. ಅದೇನೋ ಪುಣ್ಯ 3 ದನ ಏನೋ ಸತ್ತೋಗಿ ಗೊತ್ತಿತ್ತು ನಾನು.
ಮೂರ್ ದನ ಸತ್, ಕರೆಕ್ಟ್. ಆಮೇಲೆ ನಮಗೆ ಆ ಮರ ಬೀಳೋದು ಗೊತ್ತಾಗ್ತಾ ಇತ್ತು. ಹೆಂಗಂದ್ರೆ, ನಾನು ನನ್ನ ಮಕ್ಕಳ ಆಟ ಆಡ್ತಿದ್ವಿ ಈ ಕಡೆ, ಈ ಕಡೆಯಿಂದ, ನಮ್ಮ ಮನೆ ಕಡೆಯಿಂದ. ಮರ ಕಟ್ಟ ಕಟ್ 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 ಕಟ್ಟ ಕಟ್ ಬೇರೆ ಕಟ್ಟಾಗೋದು ಗೊತ್ತಾಗ್ತಾ ಇತ್ತು, ಒಂಥರ ಶಬ್ದ. ನಮ್ಮ ಮನೆಗೆಲ್ಲ ಹೋಗಿ ಹೇಳಿದ್ರೆ, ನಮ್ಮ ಅಮ್ಮ ಅವರೆಲ್ಲ ಕೇರಂ ಬೋರ್ಡ್ ಆಡ್ತಿದ್ರು. ನಮ್ಮ ಮನೆಗೆಲ್ಲ ಸುಮಾರು ಜನ ಇದ್ರು, ನೆಂಟರೆಲ್ಲ ಇದ್ರು, ಕೇರಂ ಬೋರ್ಡ್ ಆಡ್ತಿದ್ರು. ನಾವ್ ಹೇಳಿದ್ರೆ ಅವ್ರು ನಮ್ಗೆ ಜೋರ್ ಮಾಡಿದ್ರೆ, ಏ ಬರ್ರಿ ಈ ಕಡೆ ಹೋಗ್ಬಿಟ್ರಿ ಅಂತ ಅಷ್ಟೇ. ಅಷ್ಟೊತ್ತಿಗೆ ಮರ ಬಿತ್ತು ಡಬಾಲ.
ನನಗೆ ಟೈಮು ಗೊತ್ತಿತ್ತು, ಸಾಧಾರಣ 3 ಗಂಟೆ ಮೇಲೆ ಬಿದ್ದಿದ್ದದು ಹಗಲಿಗೆ.
ಅವತ್ತು ಯಾರು ಅಲ್ಲಿ ಇಲ್ಲ ಅಲ್ಲ ಮರ.
ಯಾರಿದ್ರು ಅದೇ 4 2 3 ಜಾನುವಾರು ಮಲಗಿದ್ದು ಸತ್ತೋಗಿದ್ದು.
ಅಲ್ಲೊಂದು ಎತ್ತಿನ ಗಾಡಿ ನಿಲ್ಲಿಸ್ತಿದ್ದ ಅವತ್ತ. ಎತ್ತಿನ ಗಾಡಿ ನಿಲ್ಲಿಸಿರ್ಲಿಲ್ಲ ಅವನು.
ಇಲ್ಲ, ಯಾವುದು
ಅಲ್ಲ, ಎತ್ತಿನ ಗಾಡಿ ನಿಲ್ಲಿಸಿದ್ರೆ ಅದ್ರ ಮೇಲೆ ಮಲಗ್ತಿದ್ರು ಮಧ್ಯಾಹ್ನ ಹೊತ್ತಿಗೆ ಗಾಳಿಗೆ ಅಂತ ಮಲ್ಕೊಳೋದು ಕೆಲವರು.
ಯಾರಿಗೆ ಅನಾಹುತ ಕೊಟ್ಟಿಲ್ಲ.
ಬಾರಿ ದೊಡ್ಡ ಮರ ಅಲ್ಲ ಅದು.
ಅಯ್ಯೋ ಅಯ್ಯೋ, ಸಾಧಾರಣ ಒಂದು 200 ಅಡಿನೂ ಜಾಸ್ತಿ ಸುತ್ತಾಡ್ತಾ ಇತ್ತು.
ಬುಡನೇ ಎಷ್ಟು ದೊಡ್ಡಕ್ಕಿತ್ತು ಮರ, ಒಂದ್ 30 ಅಡಿ 30 ಅಡಿ ಬುಡ ಅದು, ದೊಡ್ಡ ಬುಡ ಅದು, ಅಸಾಧ್ಯ ಮರ ಅದು.
ಏ ಹೌದೌದು ಹೌದೌದು.
ಬಹುಶಃ ಒಂದು 500 ವರ್ಷದ ಹಿಂದಿನ ಮರ ಇರ್ಬೋದು ಅಲ್ವಾ?
ಇರ್ಬೋದು, ನಮಗೆ ಗೊತ್ತಿಲ್ಲ. ಅಯ್ಯೋಪ್ಪ,
ಅದರಷ್ಟು ದೊಡ್ಡ ಮರ ನಾನು ನೋಡಿಲ್ಲ ಅಲ್ಲ,
ಈಗ ಸದ್ಯಕ್ಕೆ ಇಲ್ಲೆಲ್ಲೂ ಇಲ್ಲ.
ಅಂತ ಮರ ಅದು.
ಹ್ಮ್
ಬಟ್ ಅದು ವಯಸ್ಸಾಗಿ ಹೋಯ್ತದು ಅಲ್ಲ.
ಹ್ಮ್.